ಜಾಯಿನ್ ಆಗಿ, ಆಯಿತಾ? ಯಾರೆಲ್ಲ ಇದ್ದೀರಾ, ದಯವಿಟ್ಟು ಲೈವಿಗೆ ಬನ್ನಿ, ಆಯಿತಾ? ಹಲೋ, ಯಾರಾದರೂ ಇದ್ದರೆ ದಯವಿಟ್ಟು ಲೈವಿಗೆ ಬನ್ನಿ, ಫ್ರೀ ಇದ್ದವರು. ಸೊ ಹೈಡಲ್ಲಿ ಇದ್ದವರು ದಯವಿಟ್ಟು ಒಂದು ಮೆಸೇಜ್ ಮಾಡಿ, ಆಯಿತಾ? ದಯವಿಟ್ಟು ಒಂದು ಮೆಸೇಜ್ ಮಾಡಿ. ಸೊ ಹೈಡಲ್ಲಿ ಇದ್ದವರು ದಯವಿಟ್ಟು ಒಂದು, ಓಕೆನಾ? ಫ್ರೆಂಡ್ಸ್, ಯಾರಿದ್ದೀರಾ ಹೈಡಲ್ಲಿ, ದಯವಿಟ್ಟು ಬನ್ನಿ, ಮೆಸೇಜ್ ಮಾಡಿ, ಆಯಿತಾ? ಸೊ ಮಧ್ಯಾಹ್ನದ ಹೊತ್ತಿಗೆ ಎಲ್ಲರೂ ಊಟ ಮಾಡಿ ಮಲಗಿದ್ದಾರೆ ಅಂತ ಕಾಣ್ತದೆ. ಯಾರು ಒಂದು ಬರ್ತಾ ಇಲ್ಲ. ಹಾಯ್, ಹಲೋ, ಯಾರಿದ್ದೀರಾ ಹೈಡಲ್ಲಿ? ಬನ್ನಿ, ಮೆಸೇಜ್ ಮಾಡಿ, ಲೈಕ್ ಕೊಡಿ ದಯವಿಟ್ಟು, ಓಕೆನಾ? ಹಾಯ್, ಹಲೋ, ಯಾರಿದ್ದೀರಾ? ಬನ್ನಿ, ಮೆಸೇಜ್ ಮಾಡಿ, ಓಕೆನಾ? ಸೊ ಪ್ಲೀಸ್, ಯಾರಿದ್ದೀರಾ? ಆ್ಯಕ್ಚುಲಿ ಊಟ ಸ್ವಲ್ಪ ಜಾಸ್ತಿ ಆಯಿತು ಅಂತ ಕಾಣ್ತದೆ. ಯಾರು ಒಂದು ಮೆಸೇಜ್ ಮಾಡುವಂತಹ ಇದರಲ್ಲಿ ಇಲ್ಲ ಅಲ್ವಾ? ಸೊ ಓಕೆ, ಬನ್ನಿ, ಮೆಸೇಜ್ ಮಾಡಿ ಎಲ್ಲರೂ ನಮ್ಮವರೇ. ಸೊ ಹೈಡಲ್ಲಿದ್ದವರು ದಯವಿಟ್ಟು ಬನ್ನಿ, ಆಯಿತಾ? ಹಾಗೆ ಒಂದು ಲೈಕ್ ಕೊಡಿ.
ಆಯಿತಾ? ಸೊ ಇವತ್ತು ಸ್ವಲ್ಪ ಮಳೆ ಉಂಟು, ಹಾಗಾಗಿ ಸ್ವಲ್ಪ ಒಳ್ಳೆಯದು. ಇಲ್ಲಾಂದರೆ ಯಾವಾಗ ನೋಡಿದರೂ ಮಳೆ ಬರ್ತಾಯಿದ್ರೆ ಸ್ವಲ್ಪ ಕಷ್ಟ ಅಲ್ವಾ? ಕಿರಿಕಿರಿ, ಅಂದರೆ ಹೊರಗಡೆ ಹೋಗಲಿಕ್ಕೆಲ್ಲ ಕಿರಿಕಿರಿ ಆಗ್ತದೆ. ಸೊ ಹಾಗಾಗಿ ಅಲ್ವಾ? ಸೊ ಓಕೆ, ಬನ್ನಿ ಸ್ನೇಹಿತರೆ, ಯಾರೆಲ್ಲ ಇದ್ದೀರಾ ಬನ್ನಿ. ನಮ್ಮ ಯಾರು ಇದ್ದಾರಾ? ಇದ್ದರು ಒಂದು ದಯವಿಟ್ಟು ಬನ್ನಿ, ಆಯಿತಾ? ಸೊ ಯಾರಿದ್ದೀರಾ ಹೈಡಲ್ಲಿ? ದಯವಿಟ್ಟು ಬನ್ನಿ, ಮೆಸೇಜ್ ಮಾಡಿ. ಊಟ ಆಯಿತಾ ನಿಮ್ಮದೆಲ್ಲ? ಏನಿತ್ತು ಪಲ್ಯ ಮಧ್ಯಾಹ್ನ? ಓಕೆ, ಹೈಡಲ್ಲಿದ್ದವರು ದಯವಿಟ್ಟು ಬನ್ನಿ, ಕಮೆಂಟ್ ಹಾಕಿ, ಲೈಕ್ ಮಾಡಿ, ಓಕೆನಾ? ಎಲ್ಲರಿಗೂ ಒಂದು ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿ. ಎಲ್ಲರೂ ಒಂದು ಆದಷ್ಟು ಬೇಗ ಬೆಳೆಯುವ, ಎಲ್ಲರ ಚಾನಲ್ಲು ಆದಷ್ಟು ಬೇಗ ಮೂವ್ ಆಗಲಿ, ಆಯಿತಾ? ಸೊ ಓಕೆ, ಇದ್ದೀರಾ ಯಾರಾದರೂ ಹೈಡಲ್ಲಿ? ಹೈಡಲ್ಲಿದ್ದವರು ದಯವಿಟ್ಟು ಒಂದು ಮೆಸೇಜ್ ಮಾಡಿ, ಓಕೆನಾ? ಆ್ಯಕ್ಚುಲಿ ಕೆಲವ್ರದ್ದು ಮೆಸೇಜ್ ಬರ್ತಾ ಇಲ್ಲ, ಅವರಿಗೆ ಬ್ಲೂ ಕೊಟ್ಟರೆ ಕೆಲವ್ರದ್ದು ಮೆಸೇಜ್ ಬರ್ತದೆ. ಸೊ ನೋಡುವ, ನೀವೊಂದು ಕಮೆಂಟ್ ಹಾಕಿ, ನನ್ನ ವಿಡಿಯೋಗೆ ಒಂದು ಕಮೆಂಟ್ ಹಾಕಿ, ಈ ಥರ ಲೈವಲ್ಲಿ ಶೋ ಹೋಗ್ತಾ ಇಲ್ಲ ಅಂತ ಒಂದು ಕಮೆಂಟ್ ಹಾಕಿ, ನಾನು ಕೊಡ್ತೀನಿ, ಓಕೆನಾ? ಸೊ ಮಲೆನಾಡು ಅವರೇ ಹಾಯ್, ಆಶಾ ರಾಣಿ ಮಲೆನಾಡು ಅವರೇ ಹಾಯ್, ನಮಸ್ತೆ, ಹೇಗಿದ್ದೀರಾ? ಆಯಿತಾ ಊಟ ಆಯಿತಾ ನಿಮ್ಮದು? ಊಟ ಮಾಡಿದ್ರಾ? ನಿಮ್ಮ ಕಡೆ ಮಳೆ ಉಂಟಾ ಮಲೆನಾಡು ಇವರೇ? ಮಳೆ ಉಂಟಾ ನಿಮ್ಮ ಕಡೆ?
ಓಕೆ, ನಾನು ನಿಮ್ಮ ವಿಡಿಯೋನ ನೋಡ್ತೇನೆ, ಒಳ್ಳೆ ಒಳ್ಳೆ ಇದು ಹಾಕ್ತೀರಿ ನೀವು. Good afternoon. Okay, good afternoon ನಿಮಗೂ ಕೂಡ ಗುಡ್ ಆಫ್ಟರ್ನೂನ್. ಓಕೆ, ಊಟ ಆಯಿತಾ? ಓಕೆ, ಊಟ ಆಯಿತು, ನಮ್ಮದು ಊಟ ಆಯಿತು. ಓಕೆ, ಏನು ತಿಂದ್ರಿ? ಏನು ಪಲ್ಯ ಇತ್ತು ಊಟಕ್ಕೆ? ಹೌದಾ? ಇಲ್ಲಿ ಇವತ್ತು ಸ್ವಲ್ಪ ಕಡಿಮೆ ಇವರೇ ಆಶಾರಾಣಿಯವರೇ, ಇಲ್ಲಿ ಇವತ್ತು ಸ್ವಲ್ಪ ಕಡಿಮೆ ಬಿಸಿಲು ಬರ್ತಾ ಉಂಟು. ಇಲ್ಲಾಂದರೆ ನಿನ್ನೆ ಎಲ್ಲ ಭಾರಿ ಜೋರು ಮಳೆ ಇತ್ತು, ತುಂಬ ಮಳೆ ಅಂದರೆ ತುಂಬ ಮಳೆ ಇತ್ತು. ಇವತ್ತು ಸ್ವಲ್ಪ ಏನು ಅಷ್ಟಿಲ್ಲ ಆಯಿತಾ. ಮತ್ತು ಮಳೆ ಬಂದರೆ ಕೂಡ ಏನು ಕೆಲಸ ಮಾಡಲಿಕ್ಕೆ ಏನೂ ಆಗಲ್ಲಲ್ವ. ನಮ್ಮದು ಊರು ಅಕ್ಕ ಕಾರ್ಕಳ, ಮಂಗಳೂರು ಕಾರ್ಕಳ ಉಂಟಲ್ಲ, ಸೊ ಕಾರ್ಕಳ ನಮ್ಮ ಊರು. ಸೊ ಕಾರ್ಕಳದಲ್ಲಿ ಇವತ್ತೊಂದು ಅಷ್ಟೊಂದು ಮಳೆ ಇಲ್ಲ. ನಿನ್ನೆ ನಿನ್ನೆ ಭಯಂಕರ ಜೋರು ಮಳೆ ಇತ್ತು, ಇವತ್ತೊಂದು ಅಷ್ಟೊಂದು ಮಳೆ ಇಲ್ಲ ನಮ್ಮಲ್ಲಿ. ಸೊ ಮಳೆ ಬಂದರೆ ಎಲ್ಲೋದು ಎಲ್ಲ ಕಡೆ ಜಾರೋದು ಅಲ್ಲ ಏನೋ. ಹೌದು, ಕಾರ್ಕಳ ನಮ್ಮೂರು ಕಾರ್ಕಳ. ಓಕೆ, ನೀವು ಮಲೆನಾಡು, ನಿಮ್ಮದು ಮಲೆನಾಡಾ? ಓ ಜೀವಣ್ಣ ನಮಸ್ತೆ, ಹಾಯ್ ಜೀವಣ್ಣ. ಜೀವಣ್ಣ, ನೀವು ಒಂದು ನನ್ನ ವಿಡಿಯೋ ನೋಡಿದ್ರೆ ಒಂದು ಕಮೆಂಟ್ ಹಾಕಿ ಆಯಿತಾ? ಯಾಕಂದರೆ ನಾನು ನಿಮ್ಮ ಇದನ್ನು ನೋಡಿದೆ, ನಿಮ್ಮ ಚಾನಲ್ ಇದೆಯಲ್ಲ, ನಾನು ನೋಡಿದೆ, ಎಲ್ಲೂ ಕಾಣ್ತಾ ಇಲ್ಲ ನನಗೆ ಅಷ್ಟೊಂದು ಜೀವ ಇವರದ್ದು ಸಿಗ್ತಾ ಇಲ್ಲ. ಸೊ ಜೀವ ಅವರೇ, ನೀವೊಂದು ನನ್ನ ವಿಡಿಯೋ ಒಂದು ಕಮೆಂಟ್ ಹಾಕಿ ಆಯಿತಾ? ಸೊ ಮಲೆನಾಡು ಅವರು ಇದೆ ಅಲ್ವಾ ಅಂತ ಹೇಳ್ತಾ ಇದ್ದಾರೆ. ಇದೆ ಅಲ್ವಾ ಅಂದರೆ ಎಂತ? ಬಾಹುಬಲಿ ಇದೆ ಅಲ್ವಾ? <laughs> ಬಾಹುಬಲಿ ಇದೆ ಅಲ್ವಾ ಅಂದರೆ ಗೊತ್ತಾಗಲಿಲ್ಲ ಎಂತಂತ. ಆಯಿತಾ ಜೀವ ಅವರೇ, ಒಂದು ನೋಡಿ ಮಲೆನಾಡು ಅವರೇ, ನಿಮಗೊಂದು ಓಕೆ, ನಿಮಗೂ ಕೂಡ ಒಂದು ಬ್ಲೋ ಕೊಡ್ತೇನೆ ಆಯಿತಾ. ಸೊ ನೀವು ಕನೆಕ್ಟ್ ಆದಾದರೆ ಆಗ್ಬೋದು ಆಯಿತಾ. ಒಂದು ಹಾಗೇನೂ ಒಂದು ದಯವಿಟ್ಟು ಒಂದು ತಮ್ಮನಿಗೆ ಲೈಕ್ ಕೊಡಿ. ಸೊ ಎಲ್ಲರ ವಿಡಿಯೋವನ್ನು ನೋಡಿ ಆಯಿತಾ, ಪ್ಲೀಸ್ ದಯವಿಟ್ಟು ಒಂದು ಎಲ್ಲರ ವಿಡಿಯೋವನ್ನು ನೋಡಿ. ಹಾಂ, ಹಾಗೆ ಹೇಳಿದ್ರಿ ನೀವು ಕಾರ್ಕಳದಲ್ಲಿ ಬಾಹುಬಲಿ ಇದೆ ಅಂತ. ಹೌದು ಹೌದು ಹೌದು, ಕಾರ್ಕಳದಲ್ಲಿ ಬಾಹುಬಲಿ ಇದೆ. ಅಚ್ಚ, ನಾವು ಗೊಮ್ಮಟ ಬೆಟ್ಟ ಅಂತ ಒಂದು ಕರಿತೇವೆ, ಬಾಹುಬಲಿ ಬೆಟ್ಟನ್ನು ಕರಿತೇವೆ, ಗೊಮ್ಮಟ ಬೆಟ್ಟ ಅಂತಲೂ ಕೂಡ ಕರಿತೇವೆ. ಓಕೆ, ಅದೇ ಇಲ್ಲಿಯ ಫೇಮಸ್. ಓಕೆ, ಸೊ ಏನು ಪಲ್ಯ ಇತ್ತು ಇವರೇ? ಊಟ ಆಯಿತಾ ಜೀವ ಅವರೇ? ಊಟ ಆಯಿತಾ ನಿಮ್ಮದು? ಲೈನಲ್ಲಿ ಇದ್ದೀರಾ ಜೀವ ಅವರೇ? ಲೈಕ್ ಕೊಡಿ ಆಯಿತಾ. ಮಲೆನಾಡು ಅವರೇ ಕೊಟ್ಟಿಲ್ಲ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಹಾಗೆ ನೋಡಿ ಕನೆಕ್ಟ್ ಆಗಿ ಆಯಿತಾ.
ಅಚ್ಚಾ, ನೀವು ನೋಡಿದ್ದೀರಾ? ಆ, ನಾವು ನಮ್ಮ ಇಲ್ಲೇ ಅಲ್ಲ, ನಮಗೆ ಅಷ್ಟೊಂದು ಇದಿಲ್ಲ ಅದು. ಮತ್ತು ಹೋಗ್ತಾ ಬರ್ತಾ ಇರ್ತೇವಲ್ಲ, ಸೊ ಹಾಗಾಗಿ ಅಷ್ಟೊಂದು ಇದಿಲ್ಲ. ಓಕೆ, ಎರಡು ಲೈಕ್ ಡನ್. ಓಕೆ, ಎರಡು ಲೈಕ್ ಕೊಟ್ರೆ ನೀವು. ಓಕೆ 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 ಜೀವನ ಇದ್ದೀರಾ? ಜೀವನ, ಊಟ ಆಯ್ತಾ ನಿಮ್ಮದು? ಜೀವನ, ನನ್ನ ವಿಡಿಯೋ ನೋಡಿ ಒಂದು ಮೆಸೇಜ್ ಹಾಕಿ ಆಯಿತಾ? ಮಲೆನಾಡು, ನೀವು ಕೂಡ ಅಕ್ಕ. ಮಲೆನಾಡು ಅವರೇ, ನನ್ನ ವಿಡಿಯೋ ನೋಡಿ ಒಂದು ಲೈಕ್ ಹಾಕಿ, ಕಮೆಂಟ್ ಮಾಡಿ. ಸೊ ನಾನು ನಿಮ್ಮ ವಿಡಿಯೋವನ್ನು ನೋಡ್ತೇನೆ, ನಿಮ್ಗೆ ಕೂಡ ಸಪೋರ್ಟ್ ಮಾಡ್ತೇನೆ ಆಯಿತಾ? So okay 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 free ಇದ್ದವರು ದಯವಿಟ್ಟು ಒಂದು ಬನ್ನಿ. ಹೈಡಲ್ಲಿದ್ದವರು ಯಾರಾದರೂ ಹೈಡಲ್ಲಿದ್ದರೆ ದಯವಿಟ್ಟು ಬನ್ನಿ, ಮೆಸೇಜ್ ಮಾಡಿ ಆಯಿತಾ? ಓಕೆ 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 ಲೈಕ್ ಕೊಟ್ರೆ ಹೈಡಲ್ಲಿ ಯಾರೂ ಇಲ್ಲ ಅಂತ ಕಾಣ್ತದೆ. ಓಕೆ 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 ಬನ್ನಿ, ಯಾರಾದರೂ ಇದ್ದರೆ ಹೈಡಲ್ಲಿ ಯಾರಾದರೂ ಇದ್ದರೆ ದಯವಿಟ್ಟು ಒಂದು ಬನ್ನಿ ಆಯಿತಾ? ಸೊ ಸ್ವಲ್ಪ ಕೆಲವರಿಗೆ ನೆಟ್ವರ್ಕ್ ಸಮಸ್ಯೆ ಇದೆ, ಲೈವ್ ಮಾಡಲಿಕ್ಕೆಲ್ಲ ತುಂಬಾ ಕಷ್ಟ. ಸೊ ನಾನು ಕೂಡ ಆ್ಯಕ್ಚುಲಿ ನಿನ್ನೆ ನೈಟ್ ಕೆಲವು ಲೈವಲ್ಲಿ ಇದ್ದೆ ನಾನು, ಬಟ್ ಏನೋ ಭಾರಿ ಜೋರು ಮಳೆ ಇತ್ತು ನಿನ್ನೆ ಸಾಯಂಕಾಲ ನೈಟ್ ಹೊತ್ತಿಗೆ ಭಾರಿ ಜೋರು ಮಳೆ ಇತ್ತು ಆಗ. ಓಕೆ, ಗರುಡ ಬತನ್ ಹಾಯ್. ಓಕೆ, ಹಾಯ್, ಹೇಗಿದ್ದೀರಾ? ಹಾಯ್. ಆ್ಯಕ್ಚುಲಿ ಗರುಡ ಬಟನ್ ಗೊತ್ತಿಲ್ಲ. ಡನ್ ಇವರೇ, done. Okay, done, thank you. ಒಬ್ರಿಗೊಬ್ರು ಸಪೋರ್ಟ್ ಆಗಿ ಆಯಿತಾ? ಓಕೆ, ಗರುಡ ಬಟನ್ ಅವರೇ, ಜಾಯಿನ್ ಕೊಟ್ಟಿದ್ದೇನೆ ನಿಮಗೆ, ಜಾಯಿನ್ ಸಾರಿ ಬ್ಲೂ ಕೊಟ್ಟಿದ್ದೇನೆ ನಿಮಗೆ ಆಯಿತಾ? ಸೊ ಕನೆಕ್ಟ್ ಆಗಿ. ಯಾರಿಗೆ ನಮ್ಮ ಆಶೆಯವರಿದ್ದರು, ಯಾರೆಲ್ಲ ಆಶಾರಾಣಿಯವರಿದ್ದರು, ಅವರಿಗೂ ಒಂದು ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಓಕೆ, ನಮ್ಮ ಜೀವಣ್ಣ ಇದ್ದಾರೆ ಅಲ್ವಾ? ನಮ್ಮ Ranjith bro busy, actually busy ಇದ್ದರು, ಬೆಳಿಗ್ಗೆ ಬಂದಿದ್ದರು ಲೈವ್ಗೆ. ಸೊ ಇವತ್ತು ಈಗ ಬ್ಯುಸಿ ಇದ್ದಾರೆ ಅಂತ ಕಾಣ್ತದೆ, ಅಷ್ಟೊಂದು ಆಗೋದಿಲ್ಲ ಅವರಿಗೆ ಬರಲಿಕ್ಕೆ.
ಸೊ ಓಕೆ, ಯಾರೆಲ್ಲ ಫ್ರೀ ಇದ್ದೀರಾ ದಯವಿಟ್ಟು ಒಂದು ಲೈವಿಗೆ ಬನ್ನಿ ಆಯಿತಾ. ಲೈಕ್ ಕೊಡಿ, ಹಾಗೆ ಒಂದು ಲೈಕ್ ಕೊಡಿ ಆಯಿತಾ. ಓಕೆ ಓಕೆ, ಬನ್ನಿ ಬನ್ನಿ. ಮಲೆನಾಡು ಅವರೇ, ಕಾರ್ಕಳದಲ್ಲಿ ಬಾಹುಬಲಿ ಬೆಟ್ಟ ಮಾತ್ರ ಅಲ್ಲ, ನೋಡುವಂಥ ಪ್ಲೇಸ್ ಬಹಳ ಇದೆ. ಸೊ ದಯವಿಟ್ಟು ಇನ್ನೊಂದು ಸರಿ ಬರೋದಾದರೆ ನೋಡಿ, ಎಲ್ಲ ಕಡೆ ತಿರುಗಾಡಿ, ಒಳ್ಳೊಳ್ಳೆ ಪ್ಲೇಸ್ ಇದೆ ನಮ್ಮಲ್ಲಿ ಆಯಿತಾ. ಸೊ ಎಲ್ಲ ಕಡೆ ತಿರುಗಾಡಿ, ಎಲ್ಲ ಕಡೆ ನೋಡಿ ಖುಷಿಪಡಿ. ಹಾಗೂ ಎಲ್ರಿಗೂ ಕೂಡ ಒಂದು ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿ ಆಯಿತಾ. ವೈ ಟಿಯಲ್ಲಿ ಒಂದು ಸಪೋರ್ಟ್ ಮಾಡಿ ಎಲ್ಲರೂ ಕೂಡ, ಒಬ್ರಿಗೊಬ್ರು ದಯವಿಟ್ಟು ಆದಷ್ಟು ಬೇಗ ಯಾರ ಚಾನಲ್ಲು ಮೋನವಾಗಿಲ್ಲೋ ಅವ್ರ ಚಾನಲೆಲ್ಲ ಮೋನವಾಗಲಿ. ಸೊ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಮಾತಾಡುವ, ಬನ್ನಿ ಬನ್ನಿ ಜನರೇ. ಓಕೆ, ಯಾರು ಇಲ್ವಾ? ಹೈಡಲ್ಲಿದ್ದವರು ದಯವಿಟ್ಟು ಬನ್ನಿ, ಮೆಸೇಜ್ ಮಾಡಿ. ಹಾಯ್ ಲತಾ ಅಕ್ಕ. ಓಕೆ, ಲಲಿತಾ ಅರುಣ್ ವ್ಲಾಗ್ಸ್, ಹಾಯ್ ಅಕ್ಕ, ಹೇಗಿದ್ದೀರಿ? ಊಟ ಆಯ್ತಾ ನಿಮ್ಮದು? ಹೇಗಿದ್ದೀರಿ? ಅಕ್ಕ, ನಿಮ್ಮ ಲೈವ್ ನಾನು ಕೆಲವು ಸಾರಿ ಬಂದಿದ್ದೆ ಅಂತ ಕಾಣ್ತದೆ, ನಿಮಗೆ ಗೊತ್ತುಂಟ ಇಲ್ಲೋ ಗೊತ್ತಿಲ್ಲ. ನಿಮ್ಮ ಲೈವಿಗೂ ಬಂದಿದ್ದೆ ಲಲಿತಾ ಅರುಣ್ ವ್ಲಾಗ್ಸ್ ಅವರೇ. ಸೊ ಒಂದು ಲೈಕ್ ಕೊಡಿ ಆಯಿತಾ. ಹಾಂ, ಊಟ ಆಯ್ತಾ ಅಕ್ಕ? ಊಟ ಆಯ್ತು ನಂದು ನಮ್ಮದು. ಇವತ್ತು ಆ್ಯಕ್ಚುಲಿ ಏನು ಗೊತ್ತಾ, ನನ್ನ ಮಗುವಿನ ಬರ್ತಡೇ ಇವತ್ತು, ಬರ್ಡೇ ಇವತ್ತು. ಸೊ ಹಾಗಾಗಿ ಸ್ವಲ್ಪ ಆಚೆ ಈಚೆ. ನಿಮ್ಮೆಲ್ಲರೊಂದು ಆಶೀರ್ವಾದ ನನ್ನ ಮಗನ ಮೇಲೆ ಇರಲಿ ಆಯಿತಾ, ಯಾವಾಗಲೂ ಆಯಿತಾ. ಸೊ ನೋಡಿ, ದಯವಿಟ್ಟು ವೈ ಟಿಯಲ್ಲಿ ಒಬ್ಬರು ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಆಯಿತಾ. ದಯವಿಟ್ಟು ಎಲ್ಲರ ಚಾನಲ್ ಒಂದು ಆದಷ್ಟು ಬೇಗ ಮೋನ ಆಗಲಿ. ಸೊ ದಯವಿಟ್ಟು ಒಂದು ಸಪೋರ್ಟ್ ಮಾಡಿ ಎಲ್ರಿಗೂ ಕೂಡ, ಎಲ್ಲರೂ ಒಟ್ಟಾಗಿ ಬೆಳೆಯುವ ಆಯಿತಾ. ಸೊ ಲಲಿತಾ ಅವರೇ, ಏನು ಊಟ ಆಯಿತು? ಏನು ಸಾಂಬಾರಿತ್ತು ನಿಮಗೆ? ಇದ್ದೀರಾ ಹೈಡಲ್ಲಿ ಇದ್ದೀರಾ, ಲೈನಲ್ಲಿ ಇದ್ದೀರಾ? ಬನ್ನಿ ಮಾತಾಡಿ.
ಆಯಿತಾ? ನಿಮ್ಮದು ಬೆಳಿಗ್ಗೆ ಲೈವ್ ಇತ್ತ ನಿಮ್ಮದು ಲಲಿತಾ ಅವರೇ? ಲೈವ್ ಇತ್ತಾ? ಲೈವ್ ಟೈಮ್ ಹೇಳಿ, ನಾನು ಫ್ರೀ ಇದ್ದರೆ ಜಾಯಿನ್ ಆಗ್ತೇನೆ. ಇಲ್ಲಾಂದರೆ ನಿಮ್ಮ ವಿಡಿಯೋವನ್ನು ನೋಡಿ ಆದರೂ ನಿಮಗೆ ಸಪೋರ್ಟ್ ಮಾಡ್ತೇನೆ, ಆಯಿತಾ? ಸೊ ಒಂದು ನನಗೆ ಓ ಅನ್ನ ಸಾರು ಆಯಿತಾ ನಿಮಗೆ? ಓಕೆ ಓಕೆ ಓಕೆ, ಅನ್ನ ಸಾರು. ಓಕೆ, ನಾನು ವಿಡಿಯೋಗೊಂದು ಕಮೆಂಟ್ ಹಾಕಿ ನೀವು, ನಾನು ನಿಮಗೆ ಸಪೋರ್ಟ್ ಮಾಡ್ತೇನೆ, ಆಯಿತಾ ಇವರೇ? ಇಲ್ಲಾಂದರೆ ನಾನು ಲೈವಿಗೆ ಬರಲಿಕ್ಕೆ ಆಗದಿದ್ದರೆ ಲೈವಿಗೆ ಬರ್ತೀನಿ ನಾನು. ಒಂದು ವೇಳೆ ನೆಟ್ವರ್ಕ್ ಏನೋ ಸಮಸ್ಯೆ ಏನಾದರೂ ಇದ್ದರೆ ನಿಮ್ಮ ವಿಡಿಯೋವನ್ನು ನೋಡಿ ನಿಮಗೆ ಸಪೋರ್ಟ್ ಮಾಡ್ತೇನೆ, ಆಯಿತಾ? ಇಲ್ಲ, ಆರು ಗಂಟೆಗೆ, ಆರು ಗಂಟೆಗೆ ಬೆಳಿಗ್ಗೆ, ಬೆಳಿಗ್ಗೆ ಅಂತಲ್ಲ, ಬೆಳಿಗ್ಗೆ ಉಂಟಾಕ ಲೈವ್ ನಿಮ್ಮದು? ಸಾಯಂಕಾಲ ಆದರೆ ಟೈಮ್ ಮಾಡಿಕೊಂಡು ಬರ್ಬೋದು. ಸರಿ, ಓಕೆ, ಲೈಕ್ ಡನ್ ಕೊಟ್ರಾ? ಓಕೆ, ಲೈಕ್ ಕೊಟ್ರಲ್ಲ. ಓಕೆ, ಇಲ್ಲ, ಆರು ಗಂಟೆಗೆ ಅಂದರೆ ಆರು ಗಂಟೆಗೆ ಬೆಳಿಗ್ಗೆಯ ಸಾಯಂಕಾಲವ ಅಂತ ಗೊತ್ತಾಗಲಿಲ್ಲ ಅಕ್ಕ. ಓಕೆ, ನೋಡುವ ನೋಡುವ, ನಾವು ನೋಡುವ, ಇದ್ದರೆ ನಾವು ಬರ್ತೇವೆ. ಆ್ಯಕ್ಚುಲಿ ಆರು ಗಂಟೆಗೆ ಬೆಳಿಗ್ಗೆ ಇದ್ದರೆ ಸ್ವಲ್ಪ ಕಷ್ಟ ಅಂತ ಕಾಣ್ತದೆ. ನೋಡುವ, ಹೇಗಾದರೂ ಬರುವ, ಹೌದಾ? ಓಕೆ ಓಕೆ, ಸಂಜೆಯಾ? ಸಂಜೆ ಆದರೆ ಓಕೆ, ಸಂಜೆ ಆದರೆ ಪರವಾಗಿಲ್ಲ, ಬರ್ಬೋದು. ಆ್ಯಕ್ಚುಲಿ ಸಂಜೆ ಓಕೆ, ನೋಡುವ, ಆಯಿತಾ? ಬರುವ, ಸಪೋರ್ಟ್ ಮಾಡುವ. ಒಂದು ವೇಳೆ ಬರದಿದ್ದರೂ ಬೇಜಾರು ಮಾಡಬೇಡಿ, ವಿಡಿಯೋವನ್ನು ನೋಡಿ ನಿಮಗೆ ಒಂದು ಸಪೋರ್ಟ್ ಮಾಡ್ತೀನಿ, ಆಯ್ತು ಅಷ್ಟು, ಆಯಿತಾ? Okay, happy birthday your kid. Oh, thank you, thank you, thank you. Actually ಅವ ಈಗ ಹೊರಗಡೆ ಎಲ್ಲ ಆಟ ಆಡ್ತಿದ್ದಾನೆ. ಹೇಳ್ತೀನಿ ಅವನಿಗೆ ಹ್ಯಾಪಿ ಬರ್ಡೇ ಹೇಳಿ ರೋಲ್ ನಮ್ಮ ಲಲಿತಾ ವರುಣ್ ಅವರಂತ, ಓಕೆವಾ? ಆ್ಯಕ್ಚುಲಿ ಬೆಳಿಗ್ಗೆ ಕೂಡ ಎಲ್ಲ ಹೇಳಿದ್ರಲ್ಲ, ವಿಶ್ ಮಾಡಿದ್ರಲ್ಲ. Okay okay okay, thank you. ನೋಡಿ, ಹೈಡಲ್ಲಿದ್ದವರು ಬನ್ನಿ, ಮೆಸೇಜ್ ಮಾಡಿ. ಯಾರಿದ್ದೀರಾ ಹೈಡಲ್ಲಿ ಬನ್ನಿ ದಯವಿಟ್ಟು.
ಓಕೆ, ಸೊಳ್ಳೆ ಕಾಟ. ಓಕೆ, ಮಲೆನಾಡು ಅವರು ಇದ್ದೀರಾ ನೀವು? ಜೀವಣ್ಣ ಇದ್ರೆ ಬರ್ಬೋದು, ಮೆಸೇಜ್ ಮಾಡಿ ದಯವಿಟ್ಟು. ಆ್ಯಕ್ಚುಲಿ ಸ್ವಲ್ಪ ನನಗೆ ಈಗ ಕೆಲಸ ಇದೆ, ನಾನು ಈಗ ಅಷ್ಟೇ ಲೈವಿಗೆ ಬಂದೆ. ಓಕೆ, ಈಗ ಸ್ವಲ್ಪ ನೋಡಿ, ಸ್ವಲ್ಪ ಹೊತ್ತು ಇರ್ತೇನೆ ನಾನು ಅಷ್ಟೇ, ಮತ್ತೆ ಹೋಗ್ತೀನಿ. Okay, nice live. Okay, thank you, thank you, nice. <laughs> Okay, thank you. Okay, ನಿಮ್ಮ ಕಡೆ ಲಲಿತಾ ಅವರೇ, ನಿಮ್ಮ ಕಡೆ ಮಳೆ ಎಲ್ಲ ಉಂಟಾ? ಮಳೆ ಜೋರಾಗಿ ಬರ್ತಾ ಉಂಟಾ? ಯಾವ ಊರು ನಿಮ್ಮೂರು ಲಲಿತಾ ಅವರೇ? ನಮ್ಮದು ಮ್ಯಾಂಗ್ಳೂರು ಕಾರ್ಕಳ ನಮ್ಮದು ಊರು. ಸೊ ನಿಮ್ಮೂರು? ನಮ್ಮೂರಲ್ಲಿ ಸ್ವಲ್ಪ ಇವತ್ತು ಮಳೆ ಕಡಿಮೆ. ಕಾರ್ಕಳದಲ್ಲಿ ಇವತ್ತು ಸ್ವಲ್ಪ ಕಡಿಮೆ, ನಿನ್ನೆ ಇತ್ತು, ಇವತ್ತು ಸ್ವಲ್ಪ ಮಳೆ ಕಡಿಮೆ. ಸೊ ಯಾವೂರು ನಿಮ್ಮೂರು ಲಲಿತಾ ಅವರೇ, ಲಲಿತಾ ಅರುಣ್ ಅವರೇ? ಇದ್ದೀರಾ ಹೈಡಲ್ಲಿದ್ದೀರಾ ಹೊರಗಡೆ ಎಲ್ಲಾದರೂ ಸ್ಟೇಜ್ಗೆ? ಓಕೆ ಓಕೆ, ನೋಡಿ ನೆಟ್ ಸಮಸ್ಯೆ ಇಲ್ಲಿ ಕೂಡ ಕಾಣ್ತಾ ಉಂಟು ಈಗ. ಸ್ವಲ್ಪ ಇದಾಗ್ತಾ ಉಂಟು. ಓಕೆನಾ? ಓಕೆ ಓಕೆ ಓಕೆ, ಇದ್ದೀರಾ ಹೈಡಲ್ಲಿ ಯಾರಾದರೂ? ಬನ್ನಿ, ಮೆಸೇಜ್ ಮಾಡಿ. ಇಲ್ವಾ? ಓಕೆ ಓಕೆ, thank you. ಎಲ್ಲರಿಗೂ ಕೂಡ ಸ್ವಲ್ಪ ಕೆಲಸ ರೀತಿ ಇದೆ, ಸೊ ಹಾಗಾಗಿ ದಯವಿಟ್ಟು ಸಾರಿ ಆಯಿತಾ. ಹೋಗ್ಬೇಕೀಗ, ಕೆಲಸ ಸ್ವಲ್ಪ ಕೆಲಸ ಇದೆ ಆಯಿತಾ. ಓಕೆ, ಯಾರಾದರೂ ಹೈಡಲ್ಲಿ ಇದ್ದೀರಾ? ದಯವಿಟ್ಟು ಬನ್ನಿ, ಲೈಕ್ ಕೊಡಿ ಆಯಿತಾ, ಕಮೆಂಟ್ ಹಾಕಿ. Okay okay okay, ಸೊ ಯಾರಿದ್ದೀರಾ ಹೈಡಲ್ಲಿ? ದಯವಿಟ್ಟು ಬನ್ನಿ, ಮೆಸೇಜ್ ಮಾಡಿ. ಓಕೆ, ಲಲಿತಾ ಅರುಣ್ ಅವರೇ, ನೀವು ಇದ್ದರೆ ನಿಮ್ಮ ಊರು ಯಾವುದು ಅಂತ ಹೇಳಲಿಲ್ಲ. ನಾನು ಕೇಳಿದೆ ನಿಮ್ಮ ಊರು ಯಾವುದು ಅಂತ, ನೀವು ಏನೂ ಹೇಳಲಿಲ್ಲ. ಓಕೆ ಅಂದ್ರೆಲ್ಲ. ಸೊ ದಯವಿಟ್ಟು ಎಲ್ಲರೂ ಒಬ್ರಿಗೊಬ್ಬರು ಸಪೋರ್ಟ್ ಮಾಡಿ ಆಯಿತಾ. ದಯವಿಟ್ಟು ಎಲ್ಲರ ಚಾನಲು ಆದಷ್ಟು ಬೇಗ ಒಂದು ಮೋನು ಆಗಲಿ, ಓಕೆವಾ? ಸೊ ನೆಕ್ಸ್ಟ್ ಲೈವಲ್ಲಿ ಸಿಗುವ, ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.